ಇವತ್ತು ವೈಕುಂಠ ಏಕಾದಶಿ ಭಾಳ ವಿಶೇಷವಾದ ದಿನ. ನಾ ಜಗತ್ತಿನಾದ್ಯಂತ ಶ್ರೀ ನಾಮ ಶ್ರೀಮನ್ನಾರಾಯಣನನ್ನು ಆರಾಧಿಸುವಂಥ ದಿನ. ಎಲ್ಲರೂ ಭಕ್ತಾದಿಗಳು ಭಾಳ ಸಹಸ್ರ ಸಂಖ್ಯೆಯಲ್ಲಿ ಇವತ್ತು ಆತ ಏಕಾದಶಿ ಆಚರಿಸೋದ್ರಿಂದ ಸಹಸ್ರ ಸಹಸ್ರ ಇದು ಫಲಗಳು ದೊರೆಯುತ್ತೆ ಅಂತೇಳಿ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಪೂರ್ವೋತ್ತರ ಪುರಾಣದಲ್ಲಿ ಶ್ರೀ ವಿಷ್ಣು ನಾಮಸ್ಮರಣೆಯನ್ನು ಇವತ್ತು ಮಾಡಿದ್ರೆ, ಯಾರು ವಿಷ್ಣು ನಾಮಸ್ಮರಣೆಯನ್ನು ಏಕಾದಶಿ ಉಪವಾಸ ಮಾಡಿ ಯಾರು ಸ್ಮರಣೆ ಮಾಡ್ತಾರೋ ಅವರಿಗೆ ದೇವರು ಶ್ರೀ ಶ್ರೀಮನ್ನಾರಾಯಣನು ಉತ್ತಮೋತ್ತಮ ಫಲಗಳನ್ನು ಕೊಟ್ಟು ಎಲ್ಲರನ್ನೂ ಕಾಪಾಡ್ತಾನೆ ಅನ್ನೋ ಒಂದು ಪ್ರತೀತಿ ಇದೆ. ಆದ್ದರಿಂದ ದಯಮಾಡಿ ಎಲ್ಲ ಈ ದಿನದಲ್ಲಿ ಈ ಮಹಾವಿಷ್ಣುವನ್ನು ಆ ನಾವು ಆರಾಧಿಸೋದು ಭಾಳ ಒಂದು ವಿಶೇಷವಾಗಿರುತ್ತೆ. ಈ ಒಂದು ವಿಶೇಷ ದಿನದಲ್ಲಿ ದೇವರ ದರ್ಶನ ಮಾಡೋದೇ ಒಂದು ಪುಣ್ಯ. ಹಾಗಾಗಿ ಜನಗಳು ಈ ರೀತಿಯಲ್ಲಿ ಬಂದು ದರ್ಶನ ಮಾಡ್ತಾ ಇರೋದು ನೋಡ್ತಾ ಇದ್ರೆ ಇನ್ನೂ ಇದೇ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂಥ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಬೋನಿಲಾ ಲಕ್ಷ್ಮೀ ಸಮೇತ ಪದ್ಮಾವತಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ R P C layout railway parallel road ವಿಜಯನಗರದಲ್ಲಿ ಏನು ಸ್ಥಾಪಿತವಾಗಿದೆ. ಇವತ್ತಿಗೆ ಇಪ್ಪತ್ತಾರನೇ ವರ್ಷದ ಅದ್ದೂರಿಯಾದಂತಹ ವೈಕುಂಠ ಏಕಾದಶಿಯ ಪ್ರಯೋ ಮಹೋತ್ಸವವನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ವೈಕುಂಠ ಏಕಾದಶಿ ಅಂದ್ರೆ ಸಕ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಏಕಾದಶಿ ಬರುತ್ತೆ. ಆದ್ರೆ ವೈಕುಂಠ ಏಕಾದಶಿ ಏನಕ್ಕೋಸ್ಕರ ಒಂದು ವಿಶೇಷತೆ ಅಂದ್ರೆ ಪ್ರತಿ ಸಲಿನ ಏಕಾದಶಿ ಬಂದರೂ ಸಹ ವೈಕುಂಠ ವೈಕುಂಠ ಏಕಾದಶಿ ಅಂದ್ರೆ ಸ್ವಾಮಿಯನ್ನ ಸ್ವಾಮಿಯ ವೈಕುಂಠ ದ್ವಾರ ಅಂದ್ರೆ ಸ್ವಾಮಿಯ ವಾಸಸ್ಥಳ ಅಂತ ಎಲ್ಲ ನಾವು ಹೇಳ್ತೇವೆ. ಹರನಿಗೆ ಹೇಗೆ ಕೈಲಾಸವೋ ಹಾಗೆ ಹರ ಹರಿಗೆ ವೈಕುಂಠ. ಹಾಗೆ ಇವತ್ತಿನ ಯಾರಿಗೆ ಏನೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ರು, ಅವರ ನೋವು ದುಃಖಗಳಿದ್ರು ಸಹ ಅವರ ಯಾವುದೇ ವಿಧ ಒಂದು ಮೋಕ್ಷವಾದಂತಹ ಒಂದು ಕಾಲ ಇವತ್ತಾದರೆ ಕಡ ಅವರಿಗೆ ಎಲ್ಲಾ ಪಾಪಗಳಿಂದ ಮುಕ್ತಿಯನ್ನು ಹೊಂದಿ ಅವರ ವೈಕುಂಠವನ್ನು ಪ್ರಾಪ್ತಿ ಆಗ್ತಾರೆ ಅಂತೇಳಿ ಪ್ರತೀತಿಗಳನ್ನು ಹೇಳ್ತಾರೆ. ಹಾಗೆ ಇವತ್ತಿನ ಸ್ವಾಮಿಯ ದರ್ಶನದಿಂದ ಅವರಿಗೆ ಹೇಗೆ ಧನುರ್ಮಾಸದಲ್ಲಿ ತ್ರಿರಂಗ ದರ್ಶನವನ್ನು ಮಾಡಿದರೆ ಏನೆಲ್ಲ ಪುಣ್ಯ ಲಭಿಸುತ್ತ, ಅದೇ ತರವಾದಂತಹ ವಿಶೇಷವಾದಂತಹ ತುಂಬಾ ವಿಶೇಷವಾದ ಫಲ ಅವರಿಗೆ ಲಭಿಸುತ್ತೆ. ಹಾಗೆ ಅವರ ಅಭಿಷ್ಟಗಳು ಈಡೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಶ್ರೀಮನ್ ನಾರಾಯಣ ಅಂದ್ರೆ ಆದ್ಯಾಂತರಹಿತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಏನ್ ಹೇಳಿ ಕರಿತೇವೆ ನಾವು. ಆ ಸ್ವಾಮಿಗೆ ಆದಿ ಅಂತ್ಯ ಮಧ್ಯ ಏನೂ ಇಲ್ಲದಿರತಕ್ಕಂತಹ ಅಕ ಅಖಂಡವಾದಂತಹ ಶಕ್ತಿಯನ್ನು ಉಳ್ಳಂತಹ ಶ್ರೀ ವಿಷ್ಣು ಪರಮಾತ್ಮನಿಗೆ ಇವತ್ತು ವಿಶೇಷವಾದಂತಹ ಒಂದು ದಿನ, ಆ ಒಂದು ಏಕಾದಶಿಯನ್ನು ಅದ್ಧೂರಿಯತಾಗಿ ಒಂದು ವೈಭೋಗದಿಂದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಆ ಒಂದು ವೈಭೋಗದಲ್ಲಿ ಸಹ ಸಮಸ್ತ ಸಕಲ ಭಕ್ತಾದಿಗಳು ಸಹ ಬಂದು ಅವರವರ ಸೇವೆಯನ್ನ ಮಾಡಿ ಅವರವರ ಒಂದು ಪ್ರಾರ್ಥನೆಯನ್ನ ಸ್ವಾಮಿಯ ಪಾದದಲ್ಲಿ ಒಪ್ಪಿಸಿ ಅವರ ಅಭಿಷ್ಟಗಳನ್ನ ಈಡೇರಿಕೆಗಳನ್ನ ಅವರು ಒಂದು ಅವರ ಸ್ವಾಮಿಯಲ್ಲಿ ಒಂದು ಭಿನ್ನವನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಒಂದು ವಿಶೇಷ ವಿಶೇಷತೆ ಏನಪ್ಪಾ ಅಂತಂದ್ರೆ ಸ್ವಾಮಿ ಯಾರಿಗೂ ಸಹ ಹೂ ಪ್ರಸಾದವನ್ನು ಬೇಗ ಕೊಡೋದಿಲ್ಲ. ಹಾಗೆ ಕೊಟ್ಟಿದ್ದೇ ಆದ್ರೆ ಅದೆಂತ ಕಷ್ಟಕಾರ್ಯವಾದಂತಹ ಕೆಲಸಗಳಿದ್ರು ಸಹ ಶೀಘ್ರವಾಗಿ ಫಲಪ್ರದ ಆಗತ್ತೆ. ಹಾಗೆ ಯಾರಿಗೆ ಕಲ್ಯಾಣಕ್ಕೆ ವಿಳಂಬ ಆಗ್ತಾ ಇರ್ತದೆ ಅವರು ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ಕೊಟ್ಟು ಅವರ ಒಂದು ಕಲ್ಯಾಣದ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ, ಅತಿ ಶೀಘ್ರವಾಗಿ ನಿಮಗೆ ವಿವಾಹ ಪ್ರಾಪ್ತಿ ಆಗ್ತದೆ ಅಂತ ಹೇಳ್ತೇವೆ. ಹಾಗೆ ಇವತ್ತಿನ ಸಹ ಎಲ್ಲರಿಗೂ ಸಹ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ತಮ್ಮ ಹೆಸರು ತಮ್ಮ ಹೆಸರು
ಮಧುಸೂದನ್ ಭಾರದ್ವಾಜ ಇಲ್ಲಿ ಮೂರು ಕಳೆದ ಮೂರು ವರ್ಷದಿಂದ ಅರ್ಚಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಓಕೆ ಸ್ವಾಮಿ, ಬಗ್ಗೆ
ಈಗ ಸುಗಮ ಸಂಗೀತ ಇಟ್ಕೊಂಡಿದ್ದೀವಿ. ಸಾವಿರಾರು ಜನ ಭಕ್ತಾದಿಗಳಿಗೆ ಸುಗಮ ಸಂಗೀತ ಇಟ್ಕೊಂಡಿದ್ದೀವಿ. ಲಾಡು ಪ್ರಸಾದ, ಬೂಂದಿ ಎಲ್ಲ ಅಲಂಕಾರ, ಸ್ವಾಮಿ ದರ್ಶನ ಮಾಡಿಕೊಂಡು ನೆಮ್ಮದಿಯಾಗಿ ಎಲ್ಲ ಹೋಗ್ತಾ ಸಚಿತ್ತವಾಗಿ ನಡೀತಾ ಇದೆ ಸರ್. ಪ್ರತಿ ವರ್ಷ ಯಾವ ರೀತಿ ನಡೀತಾ ಇದೆ ಅದೇ ರೀತಿ ಪ್ರತಿ ವರ್ಷನೂ ಈಗ ಈ ವರ್ಷನೂ ಚೆನ್ನಾಗಿ ಸುಗಮವಾಗಿ ನಡೀತಾ ಇದೆ.
ಅಲ್ಲ, ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಯ್ತು ದರ್ಶನ?
ಬೆಳಿಗ್ಗೆ ಐದು ಐದುವರೆಗೆ ಸ್ಟಾರ್ಟ್ ಆಯಿತು ಸರ್. ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡು ಗಂಟೆವರೆಗೂ ದರ್ಶನ ಇರುತ್ತೆ ಸರ್.
ಹನ್ನೆರಡು ಗಂಟೆವರೆಗೂ ದರ್ಶನ ಇರುತ್ತೆ. ವಿಶೇಷವಾಗಿ ವಿಶೇಷ ದರ್ಶನಕ್ಕೆ ಯಾವೆಲ್ಲ ವ್ಯವಸ್ಥೆ ಮಾಡಿದ್ದೀರಾ ಸರ್?
ಹ್ಮ್
ವಿಶೇಷ
ವಿಶ್ ವಿಶೇಷ ದರ್ಶನಕ್ಕೆ ನಾವು ಈಗ ಪ್ರಸಾದಕ್ಕೆ ಮಾಡಿದ್ದೀವಿ, ವಿಶೇಷ ದರ್ಶನಕ್ಕೆ ಪಾಸ್ ಕೊಡ್ತಾ ಇದ್ದೀವಿ.
ಹಾ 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 ಹಾ
ಆಮೇಲೆ ಮಾಮೂಲಿ ಫ್ರೀ ದರ್ಶನಕ್ಕೂ ಬಿಡ್ತಾ ಇದ್ದೀವಿ. ಎಲ್ಲ ಮಾಡ್ಕೊಂಡಿದ್ದಾರೆ.
ಸುಮಾರು ಎಷ್ಟು ಭಕ್ತಾದಿಗಳು ಎಷ್ಟು ಸಂಖ್ಯೆಯಲ್ಲಿ ದರ್ಶನ ಪಡೀತಾರೆ ವರ್ಷ ವರ್ಷ? ಈ ವರ್ಷ ಎಷ್ಟು ಅಂದಾಜು?
ಹೆಚ್ಚು ಕಮ್ಮಿ ಒಂದು ಏಳೆಂಟು ಸಾವಿರ ಜನ ದರ್ಶನ ಮಾಡ್ತಾರೆ.
ಹಾ ಹಾ ಏಳೆಂಟು ಸಾವಿರ ಜನ.
ಹ್ಮ್ ಏಳೆಂಟು ಸಾವಿರ ಜನ.
ಆಮೇಲೆ ಇವತ್ತು ನಿನ್ನೆ ಒಂಬತ್ತನೇ ತಾರೀಕು ಅಭಿಷೇಕ ಆಯಿತು. ರಾತ್ರಿ ಆರೂವರೆಯಿಂದ ಒಂಬತ್ತು ಗಂಟೆವರೆಗೂ ಅಭಿಷೇಕ ಮುಗೀತು. ಮಾರ್ ಇವತ್ತು ಐದೂವರೆಗೆ ಸ್ಟಾರ್ಟ್ ಆಯಿತು ವೈಕುಂಠ ದ್ವಾರ.
ದ್ವಾರ.
ವೈಕುಂಠ ದ್ವಾರ ಸ್ಟಾರ್ಟ್ ಆದಮೇಲೆ ಈಗ ರಾತ್ರಿ ಹನ್ನೆರಡು ಗಂಟೆವರೆಗೂ ದ್ವಾರ ಇರುತ್ತೆ ವೈಕುಂಠ ದ್ವಾರ. ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನ್ನದಾನ ಇದೆ.
ಹಾ ಹಾ ನಾಳೆ ಮಧ್ಯಾಹ್ನ
ಹ್ಞೂ, ಸಾವಿರಾರು ಸಂಖ್ಯೆಯಲ್ಲಿ ಅನ್ನದಾನ ಈಗ ಮೇಲೆ ಚೌಟ್ರಿ ಥರ ಮಾಡಿದ್ದೀನಿ. ಮೇಲ್ಗಡೆ ಅನ್ನದಾನ ಮಾಡ್ಕೊಂಡು ಊಟ ಮಾಡಿಕೊಂಡು ಪ್ರಸಾದ ಸ್ವೀಕರಿಸ್ಕೊಂಡು ಹೋಗ್ತಾರೆ. ಆಮೇಲೆ ಸಂಜೆ ಆರು ಗಂಟೆಗೆ ಪಲ್ಲಕ್ಕಿ ಪಲ್ಲಕ್ಕಿ ಉತ್ಸವ ಏರ್ಪಡಿಸಲಾಗಿದೆ.
ಪಲ್ಲಕ್ಕಿ ಉತ್ಸವ.
ಉತ್ಸವ ನಡೀತಾ ಇದೆ. ಹ್ಞೂ, ಆರು ಗಂಟೆಯಿಂದ ಒಂಬತ್ತು ಒಂಬತ್ತುವರೆ ಗಂಟೆವರೆಗೂ ಉತ್ಸವ ಚೆನ್ನಾಗಿ ಹಬ್ಬ ಅದ್ಧೂರಿಯಾಗಿ ನಡೀತಾ ಇದೆ.
ಜನಪ್ರತಿನಿಧಿಗಳು ಯಾರೆಲ್ಲ ಬರ್ತಾರೆ ಸರ್ ಇಲ್ಲಿ?
ಜನಪ್ರತಿನಿಧಿಗಳು ಕೃಷ್ಣಪ್ಪ ಅವ್ರು ಬರ್ತಾರೆ, ಪ್ರಿಯಾ ಕೃಷ್ಣ ಅವ್ರು ಬರ್ತಾರೆ, ಪ್ರದೀಪ್ ಕೃಷ್ಣ ಅವ್ರು ಬರ್ತಾರೆ, ಶ್ರೀನಾಥ್ ಅವ್ರು ಬರ್ತಾರೆ, ಆಮೇಲೆ ಡಾಕ್ಟರ್ ರಾಜು ಅವರು ಬರ್ತಾರೆ, ಎಲ್ಲರೂ ಬರ್ತಾರೆ.
ಹಾ ಹಾ ಶಾಸಕರು.
ಆ ಪಕ್ಷ ಈ ಪಕ್ಷ ಅಲ್ಲ, ದೇವಸ್ಥಾನಕ್ಕೆ ಎಲ್ಲ ಒಂದು ಎಲ್ಲ ಪಕ್ಷದವರು ಒಂದೇ, ದೇವಸ್ಥಾನಕ್ಕೆ ಎಲ್ಲ ದೇವರು ಒಂದೇ. ಪಕ್ಷ ನಮ್ಮ ದೇವಸ್ಥಾನದಲ್ಲಿ ಪಕ್ಷ ಇಲ್ಲ.
ಇಲ್ಲ,
ಹ್ಞೂ, B J P, J D S, Congress ಎಲ್ಲ ಎಲ್ಲ ಭಕ್ತರೇ.
ಎಲ್ಲರೂ ಎಲ್ಲರೂ ಭಕ್ತಾದಿಗಳು.
ಆ ಸ್ವಾಮಿಗೆ ಎಲ್ಲ ಒಂದೇ.